Hey guys, welcome back to the channel. ಇನ್ನೂ ಕೂಡ ಮಂಡೇ ನೈಟ್ ರಾ ನಡೀತಾ ಇದೆ. wwe ಅವರು ಇವತ್ತಿನ ಮಂಡೇ ನೈಟ್ ರಾ ಮೇನ್ ಇವೆಂಟಿಗೆ Codyrodes ಹಾಗೆ ಗ್ರೇಸನ್ ವಾಲರ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನ ಅನೌನ್ಸ್ ಮಾಡಿದ್ದಾರೆ. ಗೊತ್ತಿಲ್ಲ, ಒಂದು ಟ್ವಿಸ್ಟ್ ನಮಗೆ ಮಂಡೇ ನೈಟ್ ರಾ ಮೈನ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಗ್ಬೋದು. ಬ್ಲಡ್ ಲೈನ್ ಬಂದ್ಬಿಟ್ಟು ನಮ್ಮ Codyrodes ಅವರ ಮೇಲೆ ಅಟ್ಯಾಕ್ ಕೂಡ ಮಾಡಬಹುದು. ಸೊ ನಾನು ಇನ್ನೂ ಕೂಡ ಮೈನ್ ಇವೆಂಟ್ ನ ನೋಡಿಲ್ಲ, ಸದ್ಯಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ ಬೇಗ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನೈಟ್ ನಿಮಗೆ ಮಂಡೇ ನೈಟ್ ರಾ ಇಷ್ಟು ವಿಡಿಯೋ ಮಾಡಿದ್ದೀನಲ್ಲ, ಇದಾದ್ಮೇಲೆ ಏನೇನಾಯ್ತು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶೋನ ಓಪನಿಂಗ್ ಅಲ್ಲಿ ನಮಗೆ ರಿಯಾ ರಿಪ್ಲಿ ಹಾಗೆ ಡೊಮಿನಿಕ್ ಮಿಸ್ಟೀರಿಯೋ ಅವರು ನೋಡೋದಕ್ಕೆ ಸಿಗ್ತಾರೆ. ಇವರಿಬ್ರು ಕೂಡ ರಿಂಗಿಗೆ ಬರ್ತಾರೆ. ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ರಿಯಾ ರಿಪ್ಲಿ ಅವ್ರನ್ನ ಇಂಟ್ರೊಡಕ್ಷನ್ ಮಾಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಆಫ್ ಕೋರ್ಸ್ ಕ್ರೌಡ್ ಫುಲ್ ಬೂ ಮಾಡ್ತಾ ಇರುತ್ತೆ. ಅಂಡ್ ನಮಗೆ ಡೊಮಿನಿಕ್ ಮಿಸ್ಟೀರಿಯೋ ಅವರ ವಾಯ್ಸೇ ಕೇಳಿಸೋದಿಲ್ಲ. ಇದಾದ್ಮೇಲೆ ನಮ್ಮ ರಿಯಾ ರಿಪ್ಲಿ ಅವರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನಾನು ಲಾಸ್ಟ್ ನೈಟು ಎಲಿಮಿನೇಷನ್ ಚೇಂಬರ್ ನನ್ನ ಹೋಮ್ ಗ್ರೌಂಡ್ ಅಲ್ಲಿ ನನ್ನ ಈ ಚಾಂಪಿಯನ್ಶಿಪ್ ನ ಸಕ್ಸಸ್ಫುಲಿ ಮೈನ್ ಇವೆಂಟ್ ಅಲ್ಲಿ ಡಿಫೆಂಡ್ ಮಾಡ್ಕೊಂಡೆ, ಅದರಿಂದ ಪ್ರೂವ್ ಆಗ್ಬಿಟ್ಟಿದ್ದೀನಿ ನಾನು ಈ ಡಿವಿಷನ್ ನ ಟಾಪು ಅಂತ ನಮ್ಮ ರಿಯಾ ರಿಪ್ಲಿ ಅವರು ಮಾತಾಡ್ತಾ ಇರ್ತಾರೆ. ಸಡನ್ ಆಗಿ ಅಲ್ಲಿಗೆ ನಮ್ಮ ಬೆಕ್ಕಿ ಲಿಂಚ್ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಬೆಕ್ಕಿ ಲಿಂಚ್ ಅವರು ಬಂದ್ಬಿಟ್ಟು ಮೊದಲನೇದಾಗಿ ಕಂಗ್ರಾಚುಲೇಷನ್ಸ್ ನ ತಿಳಿಸ್ತೀನಿ, ಕಳೆದ ವಾರ ನೀನು ಮೈನ್ ಇವೆಂಟ್ ಅಲ್ಲಿ ಗೆದ್ದೆ ಅಂಡ್ ನಾನು ಕೂಡ ಒಂದನ್ನ ಅಚೀವ್ ಮಾಡಿದ್ದೀನಿ ಅಂಡ್ ಈಗ ನಾನು ನೀನು ರಸಲ್ ಮೇನಿಯಾದಲ್ಲಿ ಬರ್ತಾ ಇದ್ದೀನಿ ಅಂಡ್ ನಾನು ನಿನ್ನನ್ನು ರಸಲ್ ಮೇನಿಯಾದಲ್ಲಿ ಸೋಲ್ಸೇ ಸೋಲಿಸ್ತೀನಿ ಅಂತ ನಮ್ಮ ರಿಯಾ ರಿಪ್ಲಿ ಅವರಿಗೆ ನಮ್ಮ ಬೆಕ್ಕಿ ಲಿಂಚ್ ಅವರು ಹೇಳ್ತಾರೆ. ಇದಾದ್ಮೇಲೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ನೀನು ರಿಯಾ ರಿಪ್ಲಿ ಅವರ ಹತ್ರ ಈ ರೀತಿ ಮಾತಾಡಬಾರ್ದು ಅಂತ ಬೆಕ್ಕಿ ಲಿಂಚ್ ಅವ್ರಿಗೆ ಹೇಳೋದಕ್ಕೆ ಹೋಗ್ತಾರೆ. ಅದಕ್ಕೆ ನಮ್ಮ ಬೆಕ್ಕಿ ಲಿಂಚ್ ಅವರು ಬೈದಾಕ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವ್ರನ್ನ ಡರ್ಟಿ ಕಮ್ ಕ್ವೆಟ್ ಅಂತ ನಾನು ಬೈತಾರೆ. ಅಂಡ್ ಅದಕ್ಕೆ ನಮ್ಮ ರಿಯಾ ರಿಪ್ಲಿ ಅವರು ನೀನು ಡೊಮಿನಿಕ್ ಮಿಸ್ಟೀರಿಯೋ ಅವ್ರನ್ನ ಈ ರೀತಿ ಡಿಸ್ರೆಸ್ಪೆಕ್ಟ್ ಮಾಡಲೇಬಾರ್ದು ಅಂಡ್ ನಿನಗೂ ಕೂಡ ಕಂಗ್ರಾಚುಲೇಷನ್ಸ್ ತಿಳಿಸ್ತೀನಿ, ನೀನು ಕೂಡ ಎಲಿಮಿನೇಷನ್ ಚೇಂಬರ್ನ ಗೆದ್ದಿದ್ಯಾ ಅಂಡ್ ನೀನು ಕೂಡ ರಸಲ್ ಮೇನಿಯಾಗೆ ಬರ್ತಾ ಇದೀಯಾ, ಬಟ್ ನಾನು ಈ ವಿಮೆನ್ಸ್ ಡಿವಿಷನ್ನ ಬ್ಯಾಕ್ ಬೋನ್ ಆಗಿದ್ದೀನಿ ಅಂಡ್ ಎಲ್ಲರೂ ಕೂಡ ಅನ್ಕೋತಾರೆ ಮೆನ್ಗಳು ಈ ಡಿವಿಷನ್ನ ಬ್ಯಾಕ್ ಬೋನ್ ಆಗಿರ್ತಾರೆ ಅಂತ. And every great men there is a women, but ನಿನ್ನ ಹಿಂದೆ ನಾನಿರೋದಿಲ್ಲ, ಯಾಕಂದ್ರೆ ನಾನು ಯಾವಾಗಲೂ ಕೂಡ ಟಾಪ್ ಅಲ್ಲಿ ಇರ್ತೀನಿ ಅಂತ ನಮ್ಮ ರಿಯಾ ರಿಪ್ಲಿ ಹಾಗೆ ಡೊಮಿನಿಕ್ ಮಿಸ್ಟೀರಿಯೋ ಅವರು ಹೇಳಿ ಹೋಗ್ತಾ ಇರ್ತಾರೆ. ಸಡನ್ ಆಗಿ ನಮ್ಮ ನಾಯಾ ಜಾಕ್ಸ್ ಅವರು ಹಿಂದೆಯಿಂದ ಬಂದ್ಬಿಟ್ಟು ನಮ್ಮ ಬೆಕ್ಕಿ ಲಿಂಚ್ ಅವರ ಮೇಲೆ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡ್ತಾರೆ. ಅಂಡ್ ಇದಾದ್ಮೇಲೆ ಅವರು ಯಾಕೆ ಅಟ್ಯಾಕ್ ಮಾಡಿದೆ ಅಂತಾನೂ ಕೂಡ ತಿಳಿಸ್ತಾರೆ. ಅವ್ರು ಹೇಳ್ತಾರೆ, ನಾನು ಬೆಕ್ಕಿ ಲಿಂಚ್ನ ಸಿಂಗಲ್ಸ್ ಮ್ಯಾಚ್ ಅಲ್ಲಿ ಸೋಲ್ಸಿದ್ದೀನಿ, ಈಗ ಬೆಕ್ಕಿ ಲಿಂಚ್ ಅವರು ಎಲಿಮಿನೇಷನ್ ಚೇಂಬರ್ನ ಗೆದ್ಬಿಟ್ಟು ರಸಲ್ ಮೇನಿಯಾಗೆ ಹೋಗ್ತಾ ಇದ್ದಾರೆ, ಬದಲಿಗೆ ನಾನು ರಸಲ್ ಮೇನಿಯಾಗೆ ಹೋಗ್ಬೇಕು ಅಂತ ನಮ್ಮ ನಾಯಾ ಜಾಕ್ಸ್ ಅವರು ಹೇಳ್ತಾರೆ. I think WWE ಅವರು ನಮ್ಮ ಬೆಕ್ಕಿ ಲಿಂಚ್ ಅವರಿಗೆ ಒಂದು ಮೊಮೆಂಟಮ್ ನ ಕೊಡೋದಕ್ಕೆ ನಾಯಾ ಜಾಕ್ಸ್ ಅವರ ಜೊತೆ ಒಂದು ಮ್ಯಾಚ್ ನ ಆಡ್ಸೋದಕ್ಕೆ ಈ ರೀತಿ ಸ್ಟೋರಿನ ಪ್ಲಾನ್ ಮಾಡಿದ್ದಾರೆ. ಫೈನಲಿ ನಮ್ಮ ಬೆಕ್ಕಿ ಲಿಂಚ್ ಅವರು ನಾಯಾ ಜಾಕ್ಸ್ ಅವ್ರನ್ನ ಸೋಲ್ಸೋದ್ರ ಮುಖಾಂತರ ಒಂದು ಮೊಮೆಂಟಮ್ ನ ಪಡ್ಕೊಂಡು ರಸಲ್ ಮೇನಿಯಾಗೆ ಹೋಗಿ ರಿಯಾ ರಿಪ್ಲಿ ಅವ್ರನ್ನ ಫೇಸ್ ಮಾಡ್ತಾರೆ ಅಂತ ಅನ್ಕೋತೀನಿ. ಸೊ ಓವರ್ ಆಲ್ ಇವತ್ತಿನ ಮಂಡೇ ನೈಟ್ ಓಪನಿಂಗ್ ಸೆಗ್ಮೆಂಟ್ ಚೆನ್ನಾಗಿತ್ತು. ಇದಾದ್ಮೇಲೆ ನಮಗೆ ಸ್ಯಾಮಿ ಜೈನ್ ಹಾಗೆ ಶಿನ್ಸ್ಗೆ ನಾಕಮೂರ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ರೀಸೆಂಟ್ ಆಗಿ ಇತ್ತು ಅಂತಾನೆ ಹೇಳ್ಬೋದು ಈ ಮ್ಯಾಚ್. ಈ ಮ್ಯಾಚ್ ಅಲ್ಲಿ ನಾನು wwe ಅವರು ಏನಾದ್ರು ಈ ಬಾರಿನೂ ಕೂಡ ಶಿನ್ಸ್ಗೆ ನಾಕಮೂರ ಅವ್ರನ್ನೇ ಗೆಲ್ಲಿಸ್ಬಿಡ್ತಾರಾ, ಸ್ಯಾಮಿ ಜೈನ್ ಅವರು ಸೋತೋದ್ರೆ ಸ್ಯಾಮಿ ಜೈನ್ ಅವರ ಗತಿ ಏನಾಗುತ್ತೆ ಅಂತ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಬಟ್ ಆ ರೀತಿ ಆಗಲಿಲ್ಲ. ಈ ಮ್ಯಾಚ್ ಅಲ್ಲಿ ನಮ್ಮ ಸ್ಯಾಮಿ ಜೈನ್ ಅವರು ತಮ್ಮ ಫಿನಿಶರ್ ಹ್ಯಾಲೋವಾ ಕಿಕ್ ನ ಕನೆಕ್ಟ್ ಮಾಡಿ ಶಿನ್ಸ್ಗೆ ನಾಕಮುರಾ ಅವ್ರನ್ನ ಪಿನ್ ಮಾಡಿ ವಿಕ್ಟರಿನ ಗಳಿಸ್ಕೊಂಡಿದ್ದಾರೆ. ಅಂಡ್ ನಮ್ಮ ಸ್ಯಾಮಿ ಜೈನ್ ಅವರ ಲೂಸಿಂಗ್ ಸ್ಟ್ರೀಕ್ ಏನಿತ್ತು ಅದು ಇವತ್ತಿನ ಮಂಡೇ ನೈಟ್ ರೋಲಿ ಎಂಡ್ ಆಗಿದೆ. ಇದಾದ್ಮೇಲೆ ನಮಗೆ ಬ್ಯಾಕ್ ಸ್ಟೇಜ್ ಅಲ್ಲಿ Codyrodes ಅವರ ಇಂಟರ್ವ್ಯೂ ನೋಡೋದಕ್ಕೆ ಸಿಗುತ್ತೆ. ನಮ್ಮ Codyrodes ಅವರು ಹೇಳ್ತಾರೆ, ನಾನು Rock ಅವರಿಗೆ ಚಾಲೆಂಜ್ ಮಾಡಿದ್ದು ಒಂದು ಸ್ಟ್ರಾಟರ್ಜಿ ಅಲ್ಲ, ಅವರು ನನಗೆ ಸ್ಲ್ಯಾಪ್ ಮಾಡಿದ್ರು, ಅದಕ್ಕೋಸ್ಕರ ನಾನು ನನ್ನ ಸೈಡನ್ನ ತೀರಿಸ್ಕೊಳ್ಳೋದಕ್ಕೋಸ್ಕರ Rock ಅವರಿಗೆ ಚಾಲೆಂಜ್ ಮಾಡಿದ್ದೀನಿ. ಅಂಡ್ ಗ್ರೇಸನ್ ವಾಲರ್ ಅವರ ಬಗ್ಗೆ ಮಾತಾಡೋದಾದ್ರೆ, ಗ್ರೇಸನ್ ವಾಲರ್ ಅವರು ಅದೇ ನನ್ನ first and last entry Grayson Waller ಎಫೆಕ್ಟ್ಗೆ ಅಂತ ಹೇಳ್ತಾ ಇದ್ರಲ್ಲ, ಸೊ ಈಗ ಗ್ರೇಸನ್ ವಾಲರ್ ಅವರು ತಮ್ಮ ಮೊದಲ Monday night Raw main event match ನ ಪಡ್ಕೊಂಡಿದ್ದಾರೆ, ಅದು ನನ್ನ ಜೊತೆ ಅಂತ ನಮ್ಮ Codyrodes ಅವರು ಗ್ರೇಸನ್ ವಾಲರ್ ಹಾಗೆ Codyrodes ಅವರ ಮ್ಯಾಚು ಇವತ್ತು ಮಂಡೇ ನೈಟ್ ರೋ ಮೈನ್ ಇವೆಂಟ್ ಅಲ್ಲಿ ಆಗ್ತಾ ಇದೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ಏನೋ ಒಂದು ಚಿಕ್ಕದಾಗಿ ಇಂಟ್ರೆಸ್ಟಿಂಗ್ ಆಗಿ WWE ಅವರು ಈ ಮ್ಯಾಚ್ ಅಲ್ಲಿ ಪ್ಲಾನ್ ಮಾಡಿರುತ್ತೆ, ಅದನ್ನ ನಾನು ಸಂಜೆ ಬಂದ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಅಫ್ಕೋರ್ಸ್ ಮಂಡೇ ನೈಟ್ ರೋ ಪೂರ್ತಿ ನೋಡ್ತೀನಿ, ಬಟ್ ವಿಡಿಯೋ ಮಾಡೋದಕ್ಕಂತೂ ಆಗೋದಿಲ್ಲ, ಸಂಜೆ ಬಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಏನೇನಾಯ್ತು ಅಂತ. ಇದಾದ್ಮೇಲೆ ನಮಗೆ ಚೆಲ್ಸಿಯಾ ಗ್ರೀನ್ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಚೆಲ್ಸಿಯಾ ಗ್ರೀನ್ ಅವರು ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಯಾವ ರೀತಿ ನಾನು last chance elimination chamber qualification battle royal ಅಲ್ಲಿ ಇನ್ನೇನು ಗೆಲ್ತಾ ಇದ್ದೆ, ಬಟ್ ಆಡಮ್ ಪಿಯರ್ಸ್ ಅವರು ರೊಕೈಲ್ ಅವ್ರನ್ನ ಸೀಕ್ರೆಟ್ ಎಂಟ್ರಿ ಅಂತ ತಗೊಂಡ್ ಬಂದ್ಬಿಟ್ರು, ಅದರಿಂದ ನಾನು ಸೋತೋದೆ. ಅಂಡ್ ಆಡಮ್ ಪಿಯರ್ಸ್ ಅವರಿಗೆ ಚೂರು ಕೂಡ ಬುದ್ಧಿ ಇಲ್ಲ, ಹಾಗೆ ಹೀಗೆ ನನ್ನ ಚಾನ್ಸ್ ನ ಕಳ್ಕೊಂಡೆ ಅಂತ ಮಾತಾಡ್ತಾ ಇರ್ತಾರೆ. ಸಡನ್ ಆಗಿ ನಮಗೆ ರೊಕೈಲ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಅಂಡ್ ರೊಕೈಲ್ ಹಾಗೆ ಚೆಲ್ಸಿಯಾ ಗ್ರೀನ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಈ ಮ್ಯಾಚ್ ಅಲ್ಲಿ ನಮ್ಮ ರೊಕೈಲ್ ಅವರು ಡಾಮಿನೆಂಟ್ ಮಾಡಿ ಚೆಲ್ಸಿಯಾ ಗ್ರೀನ್ ಅವ್ರನ್ನ ಪಿನ್ ಮಾಡಿ ವಿಕ್ಟರ್ನ ಗಳಿಸ್ಕೊಂಡಿದ್ದಾರೆ. ಇದಾದ್ಮೇಲೆ ನಮಗೆ ಇಂಪೀರಿಯಂ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ Gunther ಅವರು ರಿಂಗ್ ಮೇಲೆ ಬಂದ್ಬಿಟ್ಟು ಮೈಕ್ ನ ತಗೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನಾನು ಜೇ ಊಸೋ ಅವರ ವಿರುದ್ಧ ನನ್ನ ಈ ಚಾಂಪಿಯನ್ಶಿಪ್ ನ ಸಕ್ಸಸ್ಫುಲಿ ಡಿಫೆಂಡ್ ಮಾಡ್ಕೊಂಡಿದ್ದೀನಿ ಅಂಡ್ ನಾನು ಗ್ರೇಟೆಸ್ಟ್ ಅಂತ ಪ್ರೂವ್ ಮಾಡಿದ್ದೀನಿ. ನಿಜ ಹೇಳಬೇಕು ಅಂದ್ರೆ ಜೇ ಊಸೋ ಅವರು ನನ್ನನ್ನ ತುಂಬಾನೇ ಕ್ಲೋಸ್ಗೆ ತಗೊಂಡು ಹೋಗ್ಬಿಟ್ಟಿದ್ರು. ಅಂಡ್ ನಾನೊಂದು ಮೂಮೆಂಟಲ್ಲಿ ಅನ್ಕೋಬಿಟ್ಟಿದ್ದೆ ನನ್ನ ಹೆಗ್ಲು ಮೇಲಿಂದ ಈ ಚಾಂಪಿಯನ್ಶಿಪ್ ಜಾರೋಗ್ತಾ ಇದೆ ಅಂತ, ಬಟ್ ಆದ್ರೂ ಕೂಡ ನಾನು ಗೆದ್ದೆ. ಅಂಡ್ ಈ ಜಗತ್ತಲ್ಲಿ ಯಾರು ಕೂಡ ಪರ್ಫೆಕ್ಟ್ ಆಗಿರೋದಿಲ್ಲ, ಅದಂತೂ ನಿಜ. ಬಟ್ ನಾನು ಜಗತ್ತಲ್ಲಿ ಪರ್ಫೆಕ್ಟ್ಗೆ ತುಂಬಾನೇ ಹತ್ತಿರ ಇದ್ದೀನಿ. ಅಂಡ್ ಇವತ್ತು ನನ್ನ ಹುಡುಗರು ನ್ಯೂ ಡೇ ಜೊತೆ ಒಂದು ಮ್ಯಾಚ್ಗೆ ಎಳಿತಾ ಇದ್ದಾರೆ, ಅದು ಕೂಡ ಸ್ಟ್ರೀಟ್ ಫೈಟ್ ಮ್ಯಾಚು. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಈಗ ನನ್ನ WrestleMania ಅಪೋನೆಂಟ್ ಯಾರಾಗ್ತಾರೆ ಅನ್ನೋದ್ರ ವಿಚಾರಕ್ಕೆ ಬಂದ್ರೆ ತುಂಬಾ ಜನ ಮಾತಾಡ್ಕೋತಾ ಇದ್ದಾರೆ ನನ್ನ WrestleMania ಅಪೋನೆಂಟ್ ಯಾರಾಗಬೇಕು ಅಂತ. ಸ್ಯಾಮಿ ಜೈನ್ ಆಗ್ಬೇಕು, ಮಿಸ್ ಆಗ್ಬೇಕು, ಚಾಡ್ ಗೇಬಲ್ ಆಗ್ಬೇಕು, ಇನ್ನು ಸ್ವಲ್ಪ ಜನ ಆಟ್ರದ್ ಅವರ ನೇಮ್ನು ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ ಅಂತ ನಮ್ಮ Gunther ಅವರು ಮಾತಾಡ್ತಾ ಇರ್ತಾರೆ. ಸಡನ್ ಆಗಿ ಅಲ್ಲಿಗೆ ನಮ್ಮ ಜಡ್ಜ್ಮೆಂಟ್ ಡೇ ನೋಡೋದಿಕ್ಕೆ ಸಿಗುತ್ತೆ. ಜಡ್ಜ್ಮೆಂಟ್ ಡೇ ಅವರು ಕೂಡ ರಿಂಗ್ಗೆ ಬರ್ತಾರೆ. ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. Gunther, ನಾವು ಬಂದಿದ್ದು ನೋಡ್ಬಿಟ್ಟು ನೀನು ಯಾಕೆ ಸಖತ್ತು ಬೆವರ್ತಾ ಇದೀಯಾ, ಅಂಡ್ ನೀನು ಎಷ್ಟೇ ದೊಡ್ಡ ಚಾಂಪಿಯನ್ ಆದ್ರೂ ಕೂಡ ಮಂಡ್ಯ ನೈಟ್ ರೋಲಿ ನೀನು ಯಾವಾಗ್ಲೂ ಕೂಡ ಸೆಕೆಂಡ್ ಆಗಿರ್ತೀಯ, ಯಾಕಂದ್ರೆ ಮಂಡ್ಯ ನೈಟ್ ರೋನ ರನ್ ಮಾಡೋದು ಜಡ್ಜ್ಮೆಂಟ್ ಡೇ. ಅಂಡ್ ನಿನಗೆ ಗೊತ್ತಿರ್ಬೋದು ಎಲಿಮಿನೇಷನ್ ಚೇಂಬರ್ ಅಲ್ಲಿ ನಾವು ಏನ್ ಮಾಡಿದ್ವಿ ಅಂತ. ಅಂಡ್ ಅದೇ ಸೀದಾ Wrestle Maniaದಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಅಂಡ್ ಜಡ್ಜ್ಮೆಂಟ್ ಡೇಗೆ ಎಲ್ಲ ಗೋಲ್ಡ್ಗಳು ಬೇಕು. ಎಲ್ಲ ಗೋಲ್ಡ್ಗಳು ಅಂದ್ರೆ ನಿನ್ ಬಳಿ ಇರ್ತಕ್ಕಂತಹ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಕೂಡ ನಮಗೆ ಬೇಕು ಅಂತ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಹೇಳ್ತಾರೆ. ಇದಕ್ಕೆ ನಮ್ಮ Gunther ಅವರು ಹೇಳ್ತಾರೆ, ಹೌದಾ ಡೇಮಿಯನ್, ನಿನಗೆ ನನ್ನ ಚಾಂಪಿಯನ್ಶಿಪ್ ಬೇಕಾ? ಇವಾಗ ನೀನ್ ಏನ್ ಮಾಡ್ತೀಯಾ? ನಿನ್ ಬಳಿ ಇರ್ತಕ್ಕಂತಹ ಮನಿ ಇನ್ the ಬ್ಯಾಂಕ್ನ ನನ್ನ ಮೇಲೆ ಕ್ಯಾಶ್ ಇನ್ ಮಾಡ್ತೀಯಾ? ಅಥವಾ ಯಾರು ಬರ್ತಾರೆ ನನ್ನ ಮೇಲೆ ಫೈಟ್ ಆಡೋದಕ್ಕೆ? ಫಿನ್ ಬ್ಯಾಲರ್ ನೀನ್ ಬರ್ತೀಯಾ? ಬಿಗ್ ಎಡ್ ನೀನು, JD ಮೆಕ್ಡೊನಾಗ್ ನೀನ್ ಬರ್ತೀಯಾ ಅಂತ ನಮ್ಮ Gunther ಅವರು ಕಾಮಿಡಿ ಮಾಡ್ತಾ ಇರ್ತಾರೆ. ಸಡನ್ ಆಗಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಮುಂದೆ ಬಂದ್ಬಿಟ್ಟು ನಮ್ಮ ಜಡ್ಜ್ಮೆಂಟ್ ಡೇ ಏನ್ ಹೇಳಿದ್ರು ಕೂಡ ಅದನ್ನ ಮಾಡೇ ಮಾಡುತ್ತೆ ಅಂತ ಮಾತಾಡ್ಬಿಡ್ತಾರೆ. ಅಂಡ್ ಇದನ್ನ ಕೇಳಿಸ್ಕೊಂಡು ನಮ್ಮ Gunther ಅವರಿಗೆ ಕೋಪ ಬಂದ್ಬಿಟ್ಟು ಅವರು ಸ್ಟೆಪ್ ಇನ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಈ ಕಡೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಕೂಡ ಮುಂದೆ ಬರ್ತಾರೆ. ಇನ್ನೇನು ಇವರಿಬ್ರು ಕೂಡ ಜಗಳ ಆಡಬೇಕು, ಅಷ್ಟೊತ್ತಿಗೆ ಜಡ್ಜ್ಮೆಂಟ್ ಡೇ ಡೇಮಿಯನ್ ಪ್ರೀಸ್ಟ್ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಲಿಟ್ರಲಿ ಗೈಸ್, ಒಂದು ಹೊಸ ಆಂಗಲ್ ನ WW ಅವರು ಇಲ್ಲಿ ಪ್ಲಾನ್ ಮಾಡಿದ್ದಾರೆ. ನಾನಂತೂ ಯೋಚನೆ ಕೂಡ ಮಾಡಿರ್ಲಿಲ್ಲ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಮೇಲೂ ಕೂಡ ಜಡ್ಜ್ಮೆಂಟ್ ಡೇ ಕಣ್ಣು ಬೀಳುತ್ತೆ ಅಂತ. ಬಟ್ ಫೈನಲಿ ಬಿದ್ದಾಗಿದೆ. ನೋಡೋಣ, ಜಡ್ಜ್ಮೆಂಟ್ ಡೇ ಅವರು Gunther ಅವ್ರನ್ನ ಸೋಲಿಸಿ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಕೂಡ ಪಡ್ಕೋತಾರ ಅಥವಾ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು Gunther ಅವರ ಮೇಲೇನೆ ತಮ್ಮ ಮನಿ ಇನ್ the bank ನ ಕ್ಯಾಶ್ ಇನ್ ಮಾಡ್ತಾರ, ಅದನ್ನ ಕಾದು ನೋಡ್ಬೇಕು. ಅಂಡ್ ಇದಾದ್ಮೇಲೆ ನಮಗೆ ನ್ಯೂ ಡೇ ಹಾಗೆ ಇಂಪೀರಿಯಂ ಅವರ ನಡುವೆ ಒಂದು ಸ್ಟ್ರೀಟ್ ಫೈಟ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಲಿಟ್ರಲಿ ಗೈಸ್, ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ನನಗಂತೂ ಈ ಮ್ಯಾಚ್ ಮೈನ್ ಇವೆಂಟ್ ಅಲ್ಲಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು. ನಾನು ಇನ್ನೂ ಕೂಡ ಮೈನ್ ಇವೆಂಟ್ ಮ್ಯಾಚ್ ನ ನೋಡಿಲ್ಲ, ಆದ್ರೂ ಕೂಡ ಈ ಮ್ಯಾಚ್ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಟೇಬಲ್ಸ್ ಗಳ ಯೂಸು, ಚೇರ್ಸ್ ಗಳ ಯೂಸು, ಕ್ಯಾಂಡಲ್ ಸ್ಟಿಕ್ ಗಳ ಯೂಸು, ಅನೌನ್ಸರ್ ಟೇಬಲ್ ಮೇಲೆ ಆಗ್ತಾ ಇದ್ದಾರೆ. ಲಿಟ್ರಲಿ ಸಖತ್ತಾಗಿರುವಂತಹ ಒಳ್ಳೊಳ್ಳೆ ಸ್ಪಾಟ್ಗಳು ನಮಗೆ ಈ ಮ್ಯಾಚ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಎಂಡಿಂಗ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ವಿಂಚಿ ಅವರು ಕಾಫಿ ಕಿಂಗ್ಸ್ಟನ್ ಅವ್ರನ್ನ ರಿಂಗ್ ಸೈಡ್ ಅಲ್ಲಿ ಇರ್ತಕ್ಕಂತಹ ಟೇಬಲ್ ಮೇಲೆ ಎತ್ತಾಕ್ತಾರೆ. ಅಂಡ್ ಈ ಕಡೆ ನಮ್ಮ ಝೇವಿಯರ್ ವುಡ್ಸ್ ಅವರು ವಿಂಚಿ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾರೆ. ಬಟ್ ನಮ್ಮ ವಿಂಚಿ ಅವರು ಮುರಿದೋಗಿರುವಂತಹ ಟೇಬಲ್ ಅಲ್ಲಿ ನಮ್ಮ ಝೇವಿಯರ್ ವುಡ್ಸ್ ಅವರ ತಲೆಗೆ ಟಪಾರು ಹೊಡಿತಾರೆ ಅಂತಾನೆ ಹೇಳ್ಬೋದು. ಅದು ಮಾತ್ರ ಸಖತ್ ಏಟಾಗಿರುತ್ತೆ. ಅಂಡ್ ಈ ಕಡೆ ನಮ್ಮ ಕೈಸರ್ ಅವರು ರಿಂಗ್ ಕಾರ್ನರ್ ಅಲ್ಲಿ ಒಂದು ಚೇರ್ನ ಕೂಡ ಸೆಟಪ್ ಮಾಡಿರ್ತಾರೆ. ಅದಕ್ಕೆ ನಮ್ಮ ಝೇವಿಯರ್ ವುಡ್ಸ್ ಅವರ ತಲೆನ ತೊಳ್ಳಿ ಅವ್ರು ನಂಗೆ ರೋಲ್ ಅಪ್ ಮಾಡಿ ವಿನ್ ಮಾಡಿ ಈ ಮ್ಯಾಚ್ ಅಲ್ಲಿ ನಮ್ಮ ಇಂಪೀರಿಯಂ ಅವರು ಗೆದ್ದಿದ್ದಾರೆ. ಸೊ ಇದನ್ನ ನೋಡಿ ನಮ್ಮ ಗಂತರ್ಗಂತೂ ಫುಲ್ ಖುಷಿ ಆಗಿರುತ್ತೆ, ಫೈನಲಿ ಈ ಮ್ಯಾಚ್ ಕೂಡ ನಮ್ಮ ಇಂಪೀರಿಯಂ ಅವರು ಗೆದ್ರಲ್ಲ ಅಂತ. ಓವರಾಲ್ ಈ ಮ್ಯಾಚ್ ಮಾತ್ರ ಸಖತ್ತಾಗಿತ್ತು ಗೈಸ್. ಇಷ್ಟನ್ನೇ ನಾನು ನೋಡಿರೋದು. ಮುಂದೆ ಏನೇನಾಯ್ತು ಅಂತ ನಾನು ಸಂಜೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟೇ ಶೋ ಸಖತ್ತಾಗಿತ್ತು, ನನಗಂತೂ ತುಂಬಾನೇ ಇಷ್ಟ ಆಯ್ತು.